Mahalakshmi layout ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ವಾರ್ಡ್ನಲ್ಲಿರುವ ಕಂಠೀರವ ನಗರದ ಶ್ರೀ ಪೂಜಮ್ಮ ದೇವಿ ಮತ್ತು ಶ್ರೀ ದಾಳಮ್ಮ ದೇವಿ ದೇವಾಲಯ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಉಭಯ ದೇವಿಯರ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಪೂಜಾ ಸಮಾರಂಭ ನಡೆಯಿತು. ಎರಡು ದಿನಗಳ ಈ ಪೂಜಾ ಸಮಾರಂಭದಲ್ಲಿ ಬೆಳಗ್ಗೆಯಿಂದಲೇ ಗ್ರಾಮ ದೇವತೆಗಳ ವಿಗ್ರಹಗಳನ್ನ ಪ್ರತಿಷ್ಠಾಪಿಸಿ ಪೂಜೆ, ಅಭಿಷೇಕ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗವನ್ನ ಏರ್ಪಡಿಸಲಾಗಿತ್ತು. ಇನ್ನು ಸಂಜೆ ನಡೆದ ಧಾರ್ಮಿಕ ಕಾರ್ಯದಲ್ಲಿ ಗ್ರಾಮ ದೇವತೆಗಳಿಗೆ ಹೂವಿನ ಅಲಂಕಾರವನ್ನ ಏರ್ಪಡಿಸಿ ಗ್ರಾಮದ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಗೋಪಾಲಯ್ಯ ಅವರು ಪಾಲ್ಗೊಂಡು ಪೂಜಾ ಕೈಂಕರ್ಯಗಳ ಕಾರ್ಯಕ್ರಮದಲ್ಲಿ ದೇವಿಯರ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ ಅವರು ಮಾತನಾಡಿ, ನಾಡಿನ ಸಮಸ್ತ ಜನತೆಗೆ ಪೂಜಮ್ಮ ದೇವಿ, ದಾಳಮ್ಮ ದೇವಿ ಸಕಲ ಸೌಭಾಗ್ಯವನ್ನು, ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಇದೇ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಈ ಭಾಗದಲ್ಲಿ ಹೊಲಿಗೆ ತರಬೇತಿ ಕೇಂದ್ರದ ನೂತನ ಕಟ್ಟಡವನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ಕೆ ಗೋಪಾಲಯ್ಯನವರು ಲೋಕಾರ್ಪಣೆಗೊಳಿಸಿದರು. ಅದೇ ರೀತಿ ನೂತನವಾಗಿ ಹೊಸದಾಗಿ ಅಂಗನವಾಡಿ ಕಟ್ಟಡವನ್ನು ಕೂಡ ಇದೇ ಸಂದರ್ಭದಲ್ಲಿ ಲೋಕಾರ್ಪಣೆಯನ್ನು ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ನರೇಂದ್ರ ಬಾಬು, ಮಾಜಿ ಬಿಬಿಎಂಪಿ ಕಾರ್ಪೊರೇಟರ್ ಕೆವಿ ರಾಜೇಂದ್ರ ಕುಮಾರ್, ಸ್ಥಳೀಯ ಮುಖಂಡರುಗಳು ಹಾಗೂ ಪೂಜಮ್ಮದೇವಿ ದಾಳಮ್ಮದೇವಿ ಟ್ರಸ್ಟ್ನ ಮುಂದಾಳತ್ವ ವಹಿಸಿರುವ ಜನಸೇವಾ ಲೋಕೇಶ್, ನಿಸರ್ಗ ಜಗದೀಶ್, ಹನುಮಂತರಾಯಪ್ಪ, ಪ್ರಸನ್ನ, ಪುಟ್ಟರಾಜು, ನಾರಾಯಣಸ್ವಾಮಿ, ರಘು ನಾಗರಾಜ್, ಸುರಭಿ ನಾಗರಾಜ್, ಬೈಲರಾಜು, ಮುನಿಕೃಷ್ಣ, ಹನುಮಂತು, ಮಲ್ನಾಡ್ ನಾಗರಾಜ್, ಬೈಲಪ್ಪ, ವಿನೋದ್ ಸೇರಿದಂತೆ ಊರಿನ ಎಲ್ಲ ಹಿರಿಯರು, ಗ್ರಾಮಸ್ಥರು, ಮಹಿಳೆಯರು, ಮಕ್ಕಳು ಪಾಲ್ಗೊಂಡಿದ್ದರು.
ಬೆಳಗ್ಗೆ ಎದ್ದು ಏನೇ ಕಾರ್ಯಕ್ರಮ ಇದ್ರು ಆ ಇಲ್ಲಿ ಬಂದು ನಾವು ಪೂಜೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಬಹುಶಃ ಆ ಮೂರ್ತಿಯನ್ನ ನೋಡಿದಾಗ, ಆ ತಾಯಿಯನ್ನ ನೋಡಿದಾಗ ಅದ್ರಲ್ಲಿ ಏನೋ ಒಂದು ಕಳೆ ಇದೆ. ಬಹುಶಃ ನಾವೆಲ್ಲ ಭಕ್ತಿಯಿಂದ ಪೂಜೆ ಮಾಡ್ಬೇಕು ಪೂಜೆ ಮಾಡ್ಬೇಕು. ಜೊತೆಗೆ ನಿಮ್ಮೆಲ್ಲ ಏನೋ ಒಂದು ಬೇಡಿಕೆ ಇತ್ತು, ಈ ಕಟ್ಟಡವನ್ನ ಕಿತ್ತಾಕಿ ಇದೆಲ್ಲ ಮುಂದಾಕೊಡೋದಕ್ಕೂ ನಾನಾಗ್ಲೇ ಖುದ್ದಾಗಿ ಹೇಳಿದ್ದೀನಿ. ನಾಳೆಯಿಂದಾನೇ ಅಂಗನವಾಡಿ ಕಟ್ಟಡನ ಇದು ಖಾಲಿ ಮಾಡ್ಕೊಬೇಕು. ಖಾಲಿ ಮಾಡಿ ಅಲ್ಲಿಗೆ ಮಕ್ಕಳನ್ನ ಅಲ್ಲೇ ಕರ್ಕೊಂಡೋಗಿ ಇದನ್ನ ಡೆಮಾಲೇಷನ್ ಮಾಡಿ ಬಹುಶಃ ಇನ್ನೊಂದ್ ಎರಡು ತಿಂಗಳಲ್ಲಿ ಇದು ಸಂಪೂರ್ಣವಾಗಿ ಬೋರ್ಡ್ ಹಾಕಿ ಸಂಪೂರ್ಣವಾಗಿ ಒಂದು ದೊಡ್ಡ ದೇವಸ್ಥಾನ ಆಯ್ತು. ಸಣ್ಣ ಪುಟ್ಟ ಮದುವೆ ಇಲ್ಲ.
ಇದು ಬೋರ್ಡ್ ಆಗುತ್ತೆ, ಇದು ಬೋರ್ಡ್ ಆಗುತ್ತೆ, ಇದು ಸಂಪೂರ್ಣವಾಗಿ ಕಿತ್ತಾಕಿ ಹೊಸ ಕಟ್ಟಡ ಬರುತ್ತೆ, ಸ್ವಲ್ಪ ಪಿಲ್ಲರ್ ಹಾಕಿ ಕಟ್ಟಡ ಬರುತ್ತೆ. ಇದು ಸಂಪೂರ್ಣವಾಗಿ ದೇವಸ್ಥಾನಕ್ಕೆ ಉಳ್ಕೊಳ್ಳುತ್ತೆ.
ಹೇಗಿತ್ತು, ಇವತ್ತು ಎಷ್ಟು ಸುಂದರವಾಗಿ ವಿಸ್ತಾರವಾಗಿ ಗೋಪಾಲಯ್ಯವರ ಸಂಪೂರ್ಣ ಸಹಕಾರದಿಂದ ಇವತ್ತು ದೇವಾಲಯ ನಿರ್ಮಾಣ ಆಗಿದೆ. ಅವರಿಗೆ ನನ್ನ ಅಭಿನಂದನೆಗಳನ್ನ ಮತ್ತು ನಿಮಗೂ ಸಹ ಶುಭಾಶಯಗಳನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಭೂಮಿಗೆ ಬಿತ್ತಿದ ಬೀಜ, ಎದೆಗೆ ಬಿತ್ತಿದ ಅಕ್ಷರ ಯಾವತ್ತೂ ನಾಶ ಆಗಲ್ಲ.
ಜನಕ್ಕೆ ಇಲ್ಲಿ ಮದುವೆ ಆಗಿಲ್ಲ ಅಂತ ಕೇಳ್ಕೊಂಡವ್ರು ಎಷ್ಟೋ ಜನ ಇದ್ದಾರೆ. ಅಂಥವ್ರಿಗೆ ಇವತ್ತು ವಿವಾಹ ಆಗಿದೆ. ಆಮೇಲೆ ಮಕ್ಕಳಾಗಿಲ್ಲ ಅನ್ನೋರಿಗೆ ಕೇಳ್ಕೊಂಡ್ಮೇಲೆ ಮಕ್ಕಳಾಗಿದೆ. ಇವತ್ತು ದಾಳಮ್ಮ ದೇವಸ್ಥಾನದಲ್ಲಿ ಹಿಂದೆಗಡೆ ನಾವು ಪುರಾತನ ಕಾಲದಂತ ಒಂದು ಆ, ಹುತ್ತ ಇದ್ದು ನಾವು ಅದನ್ನು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಇವತ್ತು ಆ ಹುತ್ತ ದೇವ್ರ ನಂಬಿಕೆ ಇರಬೇಕು ಅನ್ನೋದಕ್ಕೆ ಇವತ್ತು ಶಾಸಕರಾದ ನಮ್ಮ ಗೋಪಾಲಣ್ಣವ್ರು ಕೂಡ ಹೇಳಿದ್ರು, ದೇವ್ರನ್ನ ನಂಬಬೇಕು, ಆ ದೇವ್ರ ನಂಬಿದ್ರೆ ನಮ್ಗೆ ಯಾವ್ದೆಲ್ಲ ಅನುಕೂಲಗಳು ಯಾವ ತರ ಸಿದ್ಧಿಸ್ತದೆ.
ಈ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆ, ಗೋಪಾಲಣ್ಣವ್ರನ್ನ ಕೇಳ್ಕೊಂಡಾಗ ಅವರು ಅತ್ಯಂತ ಆ, ಹೃದಯ ತುಂಬಿ ಸಹಕಾರ ನೀಡಿದ್ರಿಂದ ಇವತ್ತು ದೇವಸ್ಥಾನಗಳು ನಿರ್ಮಾಣ ಆಗಿ ಒಂದು ವರ್ಷ ಆಗಿದೆ. ಅದರ ನೆನಪಿಗಾಗಿ ಇವತ್ತು ಒಂದನೇ ವರ್ಷದ ವಾರ್ಷಿಕ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ಇಡೀ ಗ್ರಾಮದ ಎಲ್ಲಾ ಜನರು, ಹಿರಿಯರು, ಮಹಿಳೆಯರು, ಯುವಕರು ಎಲ್ಲರೂ ಸೇರ್ಕೊಂಡು ಇವತ್ತು ಸಂಭ್ರಮದಿಂದ ಗ್ರಾಮ ದೇವತೆಗಳ ಆ- ಅವರ ವಾರ್ಷಿಕ ಆಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಆ, ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಳೀಯ ಮುಖಂಡರುಗಳಾದಂತ ಆ, ಮತ್ತೆ ನಮ್ಮ ಜನ ಜನಪ್ರಿಯ ಶಾಸಕರಾದಂತ ಮತ್ತೆ ಮಾಜಿ ಸಚಿವರಾದಂತ ಗೋಪಾಲಣ್ಣವರು ಭಾಗವಹಿಸಿದ್ರು. ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಅದೇ ರೀತಿ ನಮ್ಮ ಮಾಜಿ ಬಿಬಿಎಂಪಿ ಸದಸ್ಯರಾದಂತ ರಾಜೇಂದ್ರ ಕುಮಾರ್ ಅವರು, ನಮ್ಮ ಪ್ರಸನ್ನ ಅವರು, ಮತ್ತೆ ನಿಸರ್ಗ ಜಗದೀಶ್ ಅವರು, ಆ, ಸುರ್ಭಿ ನಾಗರಾಜ್ ಅವರು, ಅವರೆಲ್ಲರೂ ಬಂದಿದ್ರು ಇವತ್ತು. ಅದೇ ರೀತಿಯ ನಮ್ಮ ಏನೋ ಒಂದು ಅಂಗನವಾಡಿ ಕೇಂದ್ರ ಹಾಗೂ ಟೈಲರಿಂಗ್ ಕ್ಲಾಸ್ ಅನ್ನ ಇನಾಗ್ರೇಷನ್ ಅನ್ನ ಇಟ್ಕೊಂಡಿದ್ವಿ ಇವತ್ತು. ನಮ್ಮ ಪುಟ್ಟರಾಜಣ್ಣವರ ಸಹಕಾರದಿಂದ ಅದು ಸಹ ನೆರವೇರಿದೆ ಇವತ್ತು. ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಬಹಳ ಯಶಸ್ಸು ಕಂಡಿದೆ.